ಹೋಗಿದ್ದೆವು, ಅಲ್ಲಿ ತಗೊಂಡದ್ದು. ಈ ಬ್ಯಾಗಿಗೆ ಖಾಲಿ 100 ರೂಪಾಯಿ. ಇದರಲ್ಲೇ ನಾನು ಅಲ್ಲಿ ತಗೊಂಡ ಐಟಮ್ ಎಲ್ಲ ಹಾಕೊಂಡದ್ದು. ಇದಕ್ಕೆ 50 ರೂಪಾಯಿ ಟ್ರೇ. ಮತ್ತೆ ಇದಕ್ಕೆ ಇದು ನಾಲ್ಕು ಸೇಮ್, ನಾಲ್ಕಕ್ಕೆ 100. ಚೆನ್ನಾಗಿದೆ ಅಲ್ಲ? ನಾಲ್ಕು. ಹಾಗೆ ಆಮೇಲೆ ಇದು ಇದು ಮನೆ ಎದುರು ಹಾಕ್ತಾರಲ್ಲ, ಅದಕ್ಕೆ ಹೆಸರು ಗೊತ್ತಿಲ್ಲ ಏನಂತ, ಹ್ಯಾಂಗಿಂಗ್. ಆಮೇಲೆ ಇದು, ಇದಕ್ಕೆ 50 ರೂಪಾಯಿ. ಆಮೇಲೆ ಇದು ಎರಡಕ್ಕೆ 50 ರೂಪಾಯಿ. ಇದೊಂದು ನಾಯಿ, 50 ರೂಪಾಯಿ. ಇದು 30 ರೂಪಾಯಿ. ಇದಕ್ಕೆ 20 ರೂಪಾಯಿ. ಧೃತಿಗೆ ಇಷ್ಟ ಇದು. ಮತ್ತೆ ಇದು ಉಪ್ಪಿನಕಾಯಿ ಹಾಕ್ಲಿಕ್ಕೆ, ಇದಕ್ಕೂ 50 ರೂಪಾಯಿ. ಇದು ಧೃತಿಗೆ ಬೆಲ್ಟ್, ಇದಕ್ಕೆ ಸಹ 50 ರೂಪಾಯಿ. ಆಮೇಲೆ ನೋಡಿ, ನನಗೆ ತುಂಬಾ ಟೈಮಿಂದ ಬೇಕು ಅಂತ ಹೇಳ್ತಿದ್ದದ್ದು ಜಾಮೂನು, ಐಸ್ ಕ್ರೀಮು, ಆಮೇಲೆ ಫ್ರೂಟ್ ಸಲಾಡ್ ಹಾಕ್ಲಿಕ್ಕೆ ಕಪ್ಪು, ಪಿಂಗಾಣಿ. ಇದರಲ್ಲಿ 10 ಇದೆ. ಇದಕ್ಕೆ ಕೇವಲ 150 ರೂಪಾಯಿ. ಇಷ್ಟು ಇವತ್ತು ತಗೊಂಡದ್ದು. ಮತ್ತೆ ಅಪ್ಪನಿಗೊಂದು ಚಪ್ಪಲ್ 120ರಲ್ಲಿ. ಅಷ್ಟೇ ಇವತ್ತಿನ ಶಾಪಿಂಗ್. ಹ್ಯಾಪಿ. ಇದು ಮೊಬೈಲ್ ಕವರ್, ಇದಕ್ಕೆ 250 ಹೇಳಿದ್ರು, ನಾನು 230 ಕೊಟ್ಟು ತಗೊಂಡೆ. ಇದು ಸಹ ಪುತ್ತೂರು ಜಾತ್ರೆಯಲ್ಲಿ ತಗೊಂಡದ್ದು.